ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ಇವತ್ತಿನ ಈ ಮಿನಿ ವ್ಲಾಗ್ ಮಾಡಕ್ಕೆ ಏನಪ್ಪ ಕಾರಣ ಅಂದ್ರೆ, ಜನನಿದ ಸ್ಯಾಟರ್ಡೆ ಅಂದ್ರೆ ಫೆಬ್ರವರಿ ಫಿಫ್ಟೀನ್ತ್ ಬರ್ಡೇ ಐತ್ರಿ. ಹಾಗಾಗಿ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ, ಅವಳಿಗೆ ಡ್ರೆಸ್ ತರೋಣ ಅಂಥೇಳಿ ನಾನು, ನಮ್ಮ ಅಕ್ಕ ಆ್ಯಂಡ್ ಜನನಿ ಶಾಪಿಂಗಿಗೆ ಬಂದೇವ್ರಿ. ನೋಡ್ರಿ, ಈಗ ಅವಳಿಗೆ ಡ್ರೆಸ್ ತೊಗೊಳಕ್ಕೆ ಬಂದೇವಿ ಶಾಪಿಂಗ್ ಮಾಡಾಕ. ಅವಳಿಗೆ ಡ್ರೆಸ್ ತೊಗೊಂಡ್ವಿ. ಯಾವ ಡ್ರೆಸ್ ಅಂಥೇಳಿ ಅವ್ರ ಬರ್ತಡೇ ವ್ಲಾಗ್ ಹಾಕ್ತೇವಲ್ರಿ, ಅವಾಗ ನೋಡ್ರಿ. ಆಮೇಲೆ ಅವಳ ಫ್ರೆಂಡ್ಸಿಗೆ ರಿಟರ್ನ್ ಗಿಫ್ಟ್ ಅಂಥೇಳಿ ಎರೇಸರ್ ಪ್ಯಾಕೆಟ್ ತೊಗೊಳಕ್ಕೆ ಬಂದಿದ್ವಿ ರೀ. ಇವ ನೋಡ್ರಿ, ಎರೇಸರ್ ಪ್ಯಾಕೆಟ್ ಅವಳ ಫ್ರೆಂಡ್ಸಿಗೆ ರಿಟರ್ನ್ ಗಿಫ್ಟ್ ಕೊಡಾಕಂಥೇಳಿ ತೊಗೊಳಕ್ಕೆ ಬಂದೀವಿ ರೀ. ಆಮೇಲೆ ಮನೆಗೆ ಒಂದು ಸ್ವಲ್ಪ ಸಾಮಾನು ಬೇಕಿತ್ತು ರೀ, ಹಾಗಾಗಿ ಅದನ್ನೊಂದು ಸ್ವಲ್ಪ ಶಾಪಿಂಗ್ ಮಾಡಿ.
ನಾಲ್ಕು ಕಲರ್ ಬಂದಾವ.
ಎರಡು, ಮೂರು, ನಾಲ್ಕು ಕಲರ್.
ಆಮೇಲೆ ಅವ್ರ ಅತ್ತಿ ಅವಳಿಗೆ ಒಂದು ಚೇರ್ ಗಿಫ್ಟ್ ಮಾಡಿದ್ರು ರೀ, ಅದನ್ನು ತೊಗೊಂಡ್ವಿ ಚೇರ್. ಆಮೇಲೆ ಲಾಸ್ಟಿಗೆ ಅವಳಿಗೆ ಚಾಕ್ಲೇಟ್ಸ್ ಬೇಕಾಗಿತ್ತು ರೀ, ಹಾಗೂ ಚಾಕ್ಲೇಟ್ಸ್ ತೊಗೊಂಡ್ವಿ. ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅವರೆಕಾಳು ಪಲ್ಯ ಮಾಡಿ, ಬಿಸಿ ಜೋಳದ ರೊಟ್ಟಿ ಮಾಡಿ, ಊಟ ಮಾಡಿ ಮಲ್ಕೊಂಡಿದ್ವಿ ರೀ. ಆಮೇಲೆ ಜಾನುಗ ವಿಶ್ ಮಾಡಕ್ಕಂತ ಹೇಳಿ ಕರೆಕ್ಟ್ ಹನ್ನೆರಡು ಗಂಟೆ ಆಯ್ತು ರೀ. ಅವಳು ಮಲ್ಕೊಂಡಿದ್ಲು, ಒಂದು ಸ್ವಲ್ಪ ಎಚ್ಚರಿದ್ಲು ರೀ.
Janu, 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 happy birthday.
Thank you, Mummy.
Birthday.
Happy birthday. Thank you, Chotu. Bye. Happy birthday.
ಅವ್ರ ತಮ್ಮನ ಅವಳಿಗೆ ವಿಶ್ ಮಾಡಿದ್ರು ರೀ, ಮನೆಯವರೆಲ್ಲರೂ ವಿಶ್ ಮಾಡಿದ್ರು.
Good night. Good
ಆಮೇಲೆ
Good night.
night.
Good night.
Hi Janu,
ಬೆಳಗ್ಗೆ ಬೇಗ ಎದ್ದು birthday ಅಂತ ಹೇಳ್ರಿ ತಲೆ ಸ್ನಾನ ಮಾಡಿ ಡ್ರೆಸ್ ಹಾಕ್ಕೊಂಡು ರೆಡಿ ಆಗ್ಯಾಳ್ರಿ ಸ್ಕೂಲಿಗೆ ಹೋಗಾಕ.
happy birthday.
ಆಮೇಲೆ ಅವ್ರ ಅಜ್ಜಿದ ಆಶೀರ್ವಾದ ತೊಗೊಂಡ್ಲ. ಈವ್ನಿಂಗ್ ಮನ್ಯಾಗ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡ್ತೀವಿ. ಆ ವ್ಲಾಗ್ನ ನಾ ಮುಂದಿನ ವೀಡಿಯೋದಾಗ ಹಾಕ್ತೇನೆ ರೀ.
Happy birthday.
Saturday ಆಗಿರೋದ್ರಿಂದ ಫೆಬ್ರವರಿ ಫಿಫ್ಟೀನ್ತ್ ಸ್ಯಾಟರ್ಡೆ ಬಂದಿತ್ತು ರೀ. ಹಾಗಾಗಿ ಅವಳು ಹನುಮಪ್ಪನ ದರ್ಶನ ಪಡ್ಕೊಂಡ್ಲ, ಹನುಮಪ್ಪನ ಆಶೀರ್ವಾದ ಪಡ್ಕೊಂಡು ಸ್ಕೂಲಿಗೆ ಅಂಥೇಳಿ ಹೊಂಟ್ಲು ರೀ. ಭಾಳ ಎಕ್ಸೈಟ್ಮೆಂಟ್ನಾಗ ಹೊಂಟಾಳ್ರಿ, ಫ್ರೆಂಡ್ಸಿಗೆ ಗಿಫ್ಟ್ ಕೊಡಬೇಕು, ಚಾಕ್ಲೇಟ್ ಕೊಡ್ಬೇಕು ಅಂಥೇಳಿ.
ಜಾನು, ಈ ಕಡೆ ಹೊಳ್ಳ.
ಸ್ಕೂಲ್ನಾಗ ಅವ್ರ ಫ್ರೆಂಡ್ಸ್ ಎಲ್ಲ ವಿಶ್ ಮಾಡಿದ್ರು ರೀ, teachers wish ಮಾಡಿದ್ರು.
Janani Kanavi from L K G and Kaushik Chakrasali from first standard. Both are celebrating their birthday. Let us wish them happy.
ಬರ್ತ್ಡೇ ಪ್ರೀವಿಯಸ್ ಡೇದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.